ಸಮಸ್ತ ನಾಡಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Triple W dot O T T player dot ಇನ್ನಲ್ಲಿ ವೀಕ್ಷಿಸಿ ಮಾರಕಾಸ್ತ್ರ ಕನ್ನಡ, ಮರಣಾಯುಧಂ ತೆಲುಗು. ಶ್ರಾವ್ಯ ಕಂಬೈನ್ಸ್ ಬ್ಯಾನರ್ ಅಡಿಯಲ್ಲಿ ತಯಾರಾಗಿ ಬಿಡುಗಡೆಯಾಗುತ್ತಿರುವ ಚಿತ್ರ ಮಾರಕಾಸ್ತ್ರ ಕನ್ನಡದಲ್ಲಿ ಮತ್ತು ತೆಲುಗಿನಲ್ಲಿ ಮರಣಾಯುಧಂ. ಕೋಮಲ ನಟರಾಜ್ ಅವರ ನಿರ್ಮಾಣದಲ್ಲಿ ಆಕ್ಷನ್ ಕ್ವೀನ್ ಮಾಲಾಶ್ರೀ ಅಭಿನಯದ ಅದ್ದೂರಿ ಚಿತ್ರ ಮಾರಕಾಸ್ತ್ರ. ಮುಖ್ಯ ಭೂಮಿಕೆಯಲ್ಲಿ ಆನಂದ್ ಆರ್ಯ, ಅಯ್ಯಪ್ಪ ಶರ್ಮಾ, ಡಾಕ್ಟರ್ ವಿ ನಟರಾಜ, ಹರ್ಷಿಕಾ ಪೂಣಚ್ಚ, ಸ್ವಾತಿ ಅಭಿನಯಿಸಿದ್ದು, ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸಮಸ್ತ ನಾಡಿನ ಜನತೆ ವೀಕ್ಷಿಸಲು ಗೂಗಲ್ ಕ್ರೋಮ್ನಲ್ಲಿ ಸಿಗುವ triple W dot O T T player dot in ಈ ವೆಬ್ಸೈಟ್ಗೆ ಹೋಗಿ ರೂಪಾಯಿ ನಲವತ್ತೊಂಬತ್ತನ್ನು ಪಾವತಿಸಿ ನೋಡಬಹುದು. ಒಂದು ಬಾರಿ ಹಣ ಪಾವತಿಸಿದ ಮೇಲೆ ಹತ್ತು ಗಂಟೆಗಳ ಅವಧಿಯಲ್ಲಿ ಮೂರು ಬಾರಿ ಮಾತ್ರ ಚಲನಚಿತ್ರದ ಪೇಜನ್ನು ತೆಗೆದು ನೋಡಬಹುದು. ನಂತರ ಈ ಪೇಜನ್ನು ತೆರೆದು ನೋಡಲು ಮರುಪಾವತಿ ಮಾಡಬೇಕಾಗುತ್ತದೆ. ದೇಶದ ಯಾವುದೇ ಮೂಲೆಯಲ್ಲಾದರೂ ಚಲನಚಿತ್ರವನ್ನು ಇಂಟರ್ನೆಟ್ ಬಳಕೆಯಿಂದ ವೀಕ್ಷಿಸಬಹುದಾಗಿದೆ. ಈ ಚಲನಚಿತ್ರದ link O T T player dot in.
ಬೆಳ್ಳಂಬೆಳಗ್ಗೆ ಬಳ್ಳಾರಿಯಲ್ಲೊಂದು ಭೀಕರ ಕೃತ್ಯ.
ಹೆತ್ತ ತಂದೆ ತಾಯಿಯಿಂದಲೇ ಹೆಣವಾದ ಮಕ್ಕಳು.
ಓಂ ನಮೋ ಭಗವತೆ ಮಹಾಸುದರ್ಶನಾಯ ವಾಸುದೇವಾಯ ಧನ್ವಂತರಯೇ.
ಫಸ್ಟ್ ಟೈಮ್ ಕ್ವೆಶನೇ ಕೇಳದೆ ಆನ್ಸರ್ ಮಾಡಿದ್ದು. Thank you, good boy.
Bye bye.
Dwarka bait ದ್ವಾರಕದಲ್ಲಿ ಕೃಷ್ಣ ರುಕ್ಮಿಣಿ ಸಂಭ್ರಮವು.